ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡವೇ ನಮ್ಮ ಮಾತೃನುಡಿ, ಕನ್ನಡವೇ ನಮ್ಮಮ್ಮ, ಕನ್ನಡವೇ ತೊದಲ ನುಡಿ, ಕನ್ನಡವೇ ಉಸಿರು, ಕನ್ನಡವೇ ಜೀವ. ಎಲ್ಲೇ ಇರಿ, ಹೇಗೇ ಇರಿ, ಕನ್ನಡವನ್ನು ಎಂದೆಂದಿಗೂ ಮರೆಯದಿರಿ ಎಂದು ಹೇಳುತ್ತಾ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಗುರು ಸಿನಿಮಾ ಸಮಾಚಾರಕ್ಕೆ ಸ್ವಾಗತ. ಈ ದಿನ ನಾನು ನಮ್ಮ ನಿಮ್ಮೆಲ್ಲರ ಮನಸ್ಸನ್ನು ಅತಿ ಸಣ್ಣ ವಯಸ್ಸಿನಲ್ಲಿ ಗೆದ್ದಿರುವಂತಹ auto raja ಎಂದು ಹೆಸರುವಾಸಿಯಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕ ಶಂಕರ್ ನಾಗ್ರವರ ಬಗ್ಗೆ ಮಾತನಾಡುತ್ತಿದ್ದೇನೆ. ಶಂಕರಣ್ಣ ಅಂದರೆ ಅವರ ಅಭಿಮಾನಿಗಳಿಗೆ ಈಗಲೂ ಬಿಡಿಸಲಾಗದ ಬಂಧ ಇದೆ. ಶಂಕರ್ ನಾಗ್ರವರು ಮೊದಲು ಸಿನಿಮಾ ಇಂಡಸ್ಟ್ರಿಯಲ್ಲಿ ಆ್ಯಕ್ಟರ್ ಆಗಿ ಕಾಣಿಸಿಕೊಂಡಿದ್ದರು. ನಂತರ ಅವರು ಸಿನಿಮಾಗಳನ್ನು ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ಶಂಕರ್ ನಾಗ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಒಂದಾನೊಂದು ಕಾಲದಲ್ಲಿ ಎಂಬ ಸಿನಿಮಾ ಮುಖಾಂತರ ನಾಯಕನಾಗಿ ಕಾಣಿಸಿಕೊಂಡರು. ಈ ಸಿನಿಮಾದಲ್ಲಿ ಇವರ ಅಭಿನಯಕ್ಕೆ ನ್ಯಾಷನಲ್ ಅವಾರ್ಡ್ ದೊರಕಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಿಂಚಿನ ಓಟ ಸಿನಿಮಾಕ್ಕೆ ಫಸ್ಟ್ ಡೈರೆಕ್ಷನ್ ಮಾಡಿದರು. ಮಿಂಚಿನ ಓಟ ಸಿನಿಮಾ ಸಕ್ಸಸ್ ಆಗಿ ತೆರೆಕಂಡಿದ್ದು, ಈ ಸಿನಿಮಾಕ್ಕೆ ಸೆವೆನ್ ಸ್ಟೇಟ್ ಅವಾರ್ಡ್ಸ್ ದೊರಕಿದೆ. ಶಂಕರ್ ನಾಗ್ ರವರು ಮಲ್ಟಿ ಟ್ಯಾಲೆಂಟೆಡ್ ಆಗಿದ್ದು, ಅವರು ಸಿನಿಮಾ ಕ್ಷೇತ್ರದಲ್ಲದೆ ಅವರು ಟೆಲಿವಿಷನ್, ದೂರದರ್ಶನದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ. ಶಂಕರ್ ನಾಗ್ ರವರು ರಂಗಶಂಕರ ಥಿಯೇಟರ್ ಗ್ರೂಪ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ಹೊಸಬರಿಗೆ ಮುಜುಗರ ಪಡಿಸದಂತೆ ಅವರ ಜೊತೆಗೆ ಬೆರೆಯುತ್ತಿದ್ದರು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಜನ್ಮ ಜನ್ಮದ ಅನುಬಂಧ ಸಿನಿಮಾದಲ್ಲಿ ಶಂಕರ್ ನಾಗ್ ರವರು ಅವರ ಅಣ್ಣನಾದ ಅನಂತ್ ನಾಗ್ ರವರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಗೀತಾ ಸಿನಿಮಾದಲ್ಲಿ ಇವರು ನಾಯಕ ನಟನಾಗಿ ನಟಿಸಿದ್ದು, ಈ ಸಿನಿಮಾ ಪಾಪ್ಯುಲರ್ ರೊಮ್ಯಾಂಟಿಕ್ ಡ್ರಾಮಾ ಎಲ್ಲವನ್ನೂ ಒಳಗೊಂಡಿದ್ದು, ಗೀತಾ ಸಾಂಗ್ ಎಲ್ಲರ ಮನಸ್ಸನ್ನು ಗೆದ್ದಿದೆ. ಈ ಸಿನಿಮಾಕ್ಕೆ ಇವರು ಡೈರೆಕ್ಷನ್ ಕೂಡ ಮಾಡಿದ್ದಾರೆ. Back to back romantic and thriller cinema ನಂತರ ಸ್ವಲ್ಪ ಚೇಂಜ್ ಇರಲಿ ಅಂತ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಶಂಕರ್ ನಾಗ್ ಅವರು ನೋಡಿ ಸ್ವಾಮಿ ನಾವಿರೋದೇ ಹೀಗೆ ಎಂಬ ಕಾಮಿಡಿ ಡ್ರಾಮಾ ಸಿನಿಮಾದಲ್ಲಿ ನಟಿಸಿದ್ದರು. ಇದು ಕೂಡ ತಕ್ಕ ಮಟ್ಟಿಗೆ ಸಕ್ಸಸ್ಸನ್ನು ಕಂಡಿದ್ದು, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆಕ್ಸಿಡೆಂಟ್ ಸಿನಿಮಾದಲ್ಲಿ ನಟಿಸಿದ್ದರು. ಈ ಸಿನಿಮಾಕ್ಕೆ ಬೆಸ್ಟ್ ಫಿಲಮ್ ಅವಾರ್ಡ್ ದೊರಕಿದೆ. ಈ ಸಿನಿಮಾ ಬೆಸ್ಟ್ ಡೈರೆಕ್ಷನ್ ಅವಾರ್ಡ್ ಕೂಡ ಪಡೆದುಕೊಂಡಿದೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಶಂಕರ್ ನಾಗ್ ರವರು ದೂರದರ್ಶನದಲ್ಲಿ ಮಾಲ್ಗುಡಿ ಡೇಸ್ ಎಂಬ ಸೀರಿಯಲನ್ನು ಕೂಡ ಡೈರೆಕ್ಷನ್ ಮಾಡಿದ್ದಾರೆ. ಮಾಲ್ಗುಡಿ ಡೇಸ್ ಧಾರಾವಾಹಿ ಆಗಿನ ಕಾಲದಲ್ಲಿಯೇ ಬೇರೆ ಎಲ್ಲ ಧಾರಾವಾಹಿಗಿಂತಲೂ ಅತಿ ಹೆಚ್ಚು ಟಿ ಆರ್ ಪಿಯನ್ನು ಪಡೆದುಕೊಂಡಿರುವ ಧಾರಾವಾಹಿಯಾಗಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಶಂಕರ್ ನಾಗ್ ಅವರು auto raja ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. ಈ ಸಿನಿಮಾದಿಂದಲೇ ಶಂಕರ್ ನಾಗ್ ಅವರು auto raja ಎಂಬ ಹೆಸರಿನಿಂದ ಕೂಡ ಪ್ರಸಿದ್ಧಿಯಾಗಿರುತ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ರಾಜ್ಕುಮಾರ್ ಅವರು ನಟಿಸಿರುವ ಒಂದು ಮುತ್ತಿನ ಕತೆ ಸಿನಿಮಾಕ್ಕೆ ಡಾ ಶಂಕರ್ ನಾಗ್ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಇವಲ್ಲದೆ ಶಂಕರ್ ನಾಗ್ ಅವರು ಬೆಂಕಿ ಬಿರುಗಾಳಿ, ರುಸ್ತುಂ ಜೋಡಿ, ನ್ಯಾಯ ಗೆದ್ದಿತು, C B I Shankar, Sangliana part one and part two ಇಷ್ಟೆಲ್ಲ ಸಿನಿಮಾದಲ್ಲಿ ಶಂಕರ್ ನಾಗ್ರವರು ನಟಿಸಿದ್ದು, ಎಷ್ಟೋ ಪ್ರಶಸ್ತಿಗಳು ನಮ್ಮ ಕನ್ನಡ ಸಿನಿಮಾ ರಂಗಕ್ಕೆ ತಂದುಕೊಟ್ಟಿದ್ದಾರೆ ಅನ್ನೋದು ಸುಳ್ಳಲ್ಲ. ಆದರೆ ಅವರು ಕನ್ನಡ ಅಭಿಮಾನಿಗಳಿಂದ ದೂರ ಹೋದರೂ ಅವರು ನಮ್ಮ ಮತ್ತು ನಿಮ್ಮೆಲ್ಲರ ಮನಸ್ಸಿನಲ್ಲಿ ಯಾವಾಗಲೂ ಚಿರಂಜೀವಿಯಾಗಿರುತ್ತಾರೆ.